ನಾವಿವತ್ತಿದ್ದೀವಿ ವಿಶ್ವದ ಏಕಮಾತ್ರ ಸೆವೆನ್ ಸ್ಟಾರ್ ಹೋಟೆಲ್ಲು. ನೀವಿಲ್ಲೇನಾದರೂ ಒಂದ್ ರಾತ್ರಿ ಉಳ್ಕೊಬೇಕಂತಂದ್ರೆ ಇಪ್ಪತ್ತು ಲಕ್ಷ ಕೊಡಬೇಕಾಗತ್ತೆ. ಇಪ್ಪತ್ತು ಲಕ್ಷಕ್ಕೆ ಏನೇನು ಸಿಗುತ್ತೆ? ಏನ್ ಸಿಗಲ್ಲ ನಿಮ್ಗೆ. ನೆಲ ನೋಡಿದ್ರು ಚಿನ್ನ, ಸೀಲಿಂಗ್ ನೋಡಿದ್ರು ಚಿನ್ನ, ಟಿವಿ ನೋಡಿದ್ರು ಚಿನ್ನ, ಮೆಟ್ಲು ನೋಡಿದ್ರು ಚಿನ್ನ. ಅಷ್ಟೇ ಯಾಕೆ, ಅಂಡು ತೊಳ್ಕೊಳಕ್ಕೆ ಜೆಟ್ ಸ್ಪ್ರೇನು ಚಿನ್ನದಲ್ಲೇ ಮಾಡವ್ರೆ. ಇದು ದುಬೈಯಲ್ಲಿದೆ, ನಾವು ದುಬೈಯಲ್ಲೇ ಇದ್ದೀವಿ. ಬನ್ನಿ ಇದ್ರೊಳಗಡೆ ಹೋಗೋಣ.
ಹೋಟ್ಲ್ ಒಳಗಡೆ ಬಲ್ಗಾಲ್ ಇಡ್ರಿ. ಓ, ಸೆವೆನ್ ಸ್ಟಾರ್ ಹೋಟ್ಲ್ ಒಳಗಡೆ ಎಂಟ್ರಿ ಕೊಟ್ಟಿದ ತಕ್ಷಣ ಏನೇನೋ ಕೊಡ್ತಾರೆ, ತೀರ್ಥ ಕೊಡ್ತಾರೆ. ಅಕಾಲ ಮೃತ್ಯರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ. ಏನಿದು? ಓಕೆ, ಸೆವೆನ್ ಸ್ಟಾರ್ ಹೋಟ್ಲಿನ ಮುಖ ಒರೆಸ್ಕೊಳ್ಳೋ ಕರ್ಚೀಫು ನಿಂಬೆಹಣ್ಣು ಥರ ಸ್ಮೆಲ್ ಹೊಡಿತಾ ಇದೆ. ಚೆನ್ನಾಗಿದೆ ಸೀನು. ಓಹೋ, ಸ್ಮೂತಾಗಿ ಹೋಗ್ತಾ ಇದೆ ಗುರು ಇದು. ಓಕೆ, ಬಂದೇ ಬಿಟ್ವಿ ಟಾಪ್ ಫ್ಲೋರ್ಗೆ. ಬುರ್ಜ್ ಅಲ್ ಅರಬ್ ಒಳಗಡೆ ಏನೇನು ಗೋಲ್ಡ್ ತರ ಕಾಣುತ್ತಲ್ಲ, ಅದೆಲ್ಲ actually twenty four carat gold ಇವೆಲ್ಲ. ಕೆರ್ಕೊಂಡ್ಬಿಡೋಣ ಸ್ವಲ್ಪ, ಆಗಲ್ಲ. ಕೆರ್ಕೊಂಡೇ ಇರೋಂಗೆ ಪೇಂಟ್ ಹೊಡೆದ್ಬಿಟ್ಟಿರ್ತಾರೆ ಇವರೆಲ್ಲ. ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲಿ ಸೆಕ್ಯೂರಿಟಿ ಇರ್ತಾರೆ. ನಾವೇನಾದ್ರೂ ಗೋಲ್ಡ್ ಕೆರೆದ್ರೆ ಅವ್ರು ಬಂದು ನಮಗ್ ಕೆರೆದು ಬಿಡ್ತಾರೆ. ಇದೆಲ್ಲ ಗೋಲ್ಡ್ ಪೇಂಟು. ಇದೇನು ಪೇಂಟ್ ಇದು? ಏಷ್ಯನ್ ಪೇಂಟಾ? ರಾಣಿ ಈ ರೂಮಲ್ಲಿ ಉಳ್ಕೊಂಡಾಗ ರಾಣಿ ರಾಣಿ ಸ್ನಾನ ಮಾಡ್ಬೇಕಾದ್ರೆ ಬಬ್ಬಲ್ ಬಾತ್ ಬೇಕಾಗಿತ್ತಂತೆ ರಾಣಿಗೆ. ಈ ಹೋಟೆಲಲ್ಲಿ ಯಾರ್ಯಾರು ಉಳ್ಕೋತಾರೋ ಲೇಡೀಸ್ ಅವ್ರಿಗೆಲ್ಲ ಬಬ್ಬಲ್ ಬಾತು. ಓಹೋ, ಬಾತ್ರೂಮ್ ಗುರು, ಏನಿದು ನಲ್ಲಿ ಗೋಲ್ಡು. ಓ, ಈ ಬ್ರ್ಯಾಂಡ್ ಅಂತೂ ಕೇಳೇ ಇಲ್ಲ, ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಇದು. ಮೇಕಪ್ ಮಾಡ್ಕೊಳ್ಳೋಕ್ಕೆ ಅಲ್ಲಿ ಗೋಲ್ಡ್ ಶವರು, ಗೋಲ್ಡು ನಲ್ಲಿ, ಗೋಲ್ಡನ್ ನೀರು ಬರಲ್ಲ, ನೀರಂತೂ ಮಾಮೂಲಿ ನೀರೇ. ರಾಣಿಯ ರೂಮ್ ನೋಡಾದ್ಮೇಲೆ ರಾಜನ ರೂಮ್ ತೋರಿಸಿಲ್ಲ ಅಂತಂದರೆ ಅದಕ್ಕೆ ಅರ್ಥ ಇರಲ್ಲ. ರಾಣಿಯ ರೂಮಲ್ಲಿ ಆಪೋಸಿಟಲ್ಲೇ ರಾಜನ ರೂಮು. ನಾನು ಹೇಳ್ತಿದ್ನಲ್ಲ, ಕಿಂಗ್ಸ್ ಲಕ್ಸುರಿ ಸೂಟ್ ರೂಮು, ಇಪ್ಪತ್ತು ಲಕ್ಷ ಒಂದು ರಾತ್ರಿಗೆ. ಆ ರೂಮ್ ಹೆಂಗಿರುತ್ತೆ? ಹಿಂಗಿರುತ್ತೆ. ರಾಜನ ರೂಮ್ ಗುರು ಇದು. ಮತ್ತು ರಾಜನ ವಾಶ್ರೂಮು. ಓಹ್, ಇದಂತೂ ಸಿಕ್ಕಾಪಟ್ಟೆ ದೊಡ್ಡದ ಗುರು. ಎಲ್ಲ ಗೋಲ್ಡ್ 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 ಗೋಲ್ಡ್. ರಾಜ ಏನಾರ ಸ್ನಾನ ಮಾಡಿ ಸುಸ್ತಾದ್ರೆ ರೆಸ್ಟ್ ತಗೊಳ್ಳೋದು ಇದು. ಇದು ಅಷ್ಟೇ ಬಬ್ಬಲ್ ಬಾತು. ಸಾಯಿ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲ
ಅಲ್ಲಲ್ಲಲ್ಲಲ್ಲಲ್ಲ.
ಏನಿದು ಆಟೋಮೆಟಿಕ್ಕಾ? ಏ ಮುಚ್ಚ ಮುಚ್ಚ ಮುಚ್ಚ, ಬಂದಿದ ತಕ್ಷಣ ಓಪನ್ ಆಗೋಯ್ತು. ಅಲ್ಲಲ್ಲೆಲ್ಲ ಆಟೋಮೆಟಿಕ್ ಟಾಯ್ಲೆಟ್ ಗುರು ಇದು. ಇದೇನಿದು ಜೆಟ್ ಸ್ಪ್ರೇನು ಗೋಲ್ಡಾ? ಓ ಮೈ ಗಾಡ್, ಟೆಲಿಫೋನ್ ಇಟ್ಟವ್ರೆ. ಟಾಯ್ಲೆಟ್ ಮಾಡ್ಕೊಂಡು ಟೆಲಿಫೋನಲ್ಲಿ ಮಾತಾಡೋದಾ? ಛೇ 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 ಛೇ.
ಎಲ್ಲ ಕಡೆನೂ ಗೋಲ್ಡ್ನ ಕಣ್ ಕುಕ್ಕೊಂಗೆ ಅಂಟ್ಸವ್ರೆ. ಇಲ್ಲಿ ನೋಡಿದ್ರು ಗೋಲ್ಡು, ನೆಲ ನೋಡಿದ್ರು ಗೋಲ್ಡು, ಸೀಲಿಂಗ್ ನೋಡಿದ್ರು ಗೋಲ್ಡು. ಚಿನ್ನಕ್ಕೇನ್ ಬೆಲೆನೇ ಇಲ್ವಾ? ಎಲ್ಲ ಕಡೆನೂ ಹಿಂಗೆ ಚಿನ್ನ ಮೆತ್ತವ್ರಲ್ಲ.